ಆತ್ಮೀಯರೇ, ತೀರಾ ಕೆಲವೇ ಕೆಲವು ದಿನಗಳ ಹಿಂದೆ ಸದಾ ನಿಮ್ಮ ಜೊತೆ ದೈವಿಕ ಚೂರ್ಣ ಅಂತಕ್ಕಂಥ ಒಂದು ಪವಿತ್ರ ಮತ್ತು ಮಹತ್ವವಾದಂಥ ಅತ್ಯಂತ ನಿಮಗೆ ಬಹಳ ರೀತಿಯಿಂದ ಉಪಯೋಗ ಆಗ್ತಕ್ಕಂಥ ಚೂರ್ಣವನ್ನು ಸದಾ ನಿಮ್ಮ ಜೊತೆಗೆ ಇಟ್ಕೋರಿ, ಅದ್ರ ಬಗ್ಗೆ ನಾನು ಹೇಳ್ತೀನಿ ಅಂತ ತಿಳ್ಕೊಂಡು ಹೇಳೀನಿ. ನೀವು ಅದನ್ನು ನೋಡಿದ್ದೀರಿ, ಕೆಲವು ಪ್ರಶ್ನೆಗಳನ್ನ ಹಾಕಿದ್ದೀರಿ, ಆದರೆ ಅದನ್ನು ಎಷ್ಟು ಜನ ಮಾಡ್ತೀರೋ ಗೊತ್ತಿಲ್ಲ. ಈಗ ಯಂತ್ರ ಮಂತ್ರ ತಂತ್ರಗಳ ನಡುವೆ ಈ ಯೂಟ್ಯೂಬರ್ಸ್ ಎಲ್ಲ ಹೇಳೋದನ್ನು ಒಮ್ಮೆ ಆದರೂ ಸರಿಯಾಗಿ ಕೇಳಿದ್ದೀರಾ? ಅವರು ನಿಮ್ಮ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲಿಕ್ಕೆ ದಾಲ್ಚಿನ್ನಿ ಚೂರ್ಣ ಹೇಳ್ತಾರೆ, ಅರಿಶಿನ ಚೂರ್ಣ ಹೇಳ್ತಾರೆ, ಯಾಲಕ್ಕಿ ಚೂರ್ಣ ಹೇಳ್ತಾರೆ, ಲವಂಗಗಳನ್ನು ಹೇಳ್ತಾರೆ, ಲವಂಗದ ಚೂರ್ಣವನ್ನು ಹೇಳ್ತಾರೆ. ನೋಡಿದ್ದೀರಾ? ದೈವಿಕ ಚೂರ್ಣ ಅನ್ನೋದು ಇವೆಲ್ಲವುಗಳ ಸಮ್ಮಿಶ್ರಣ ರೀ. ದೇವರು ಎಂಥ ಅದ್ಭುತವಾದದನ್ನು ಕೊಟ್ಟಿದ್ದಾನೆ ಈ ಪ್ರಪಂಚದಲ್ಲಿ. ಅದೇ ಭೂಮಿ, ಅದೇ ಮಣ್ಣು, ಅದೇ ನೀರು. ಆದರೆ ಒಂದು ಕಡೆ ಕಬ್ಬಿನಂಥ ಅತ್ಯಂತ ಮಧುರವಾದ ಮತ್ತು ರುಚಿಯಾದ ಬೆಲ್ಲವನ್ನು, ಸಕ್ಕರೆಯನ್ನು ಮಾಡ್ತಕ್ಕಂಥ ರಸವನ್ನು, ಮೂಲ ರಸವನ್ನು ಅಲ್ಲಿಟ್ಟಿರೋ ಕಬ್ಬಿನೊಳಗೆ. ಹೌದಾ? ಕರಿಬೇವು ಮಧುರವಾದ ವಾಸನೆ ಸಾಂಬಾರಿಗಾಗಿ. ಎಲ್ಲವನ್ನ ಭೂಮಿಯಲ್ಲಿ ಇಟ್ಟಿದ್ದಾನೆ. ಆ ಬೀಜಗಳ ಮೂಲಕ ಅವುಗಳನ್ನು ನಮಗೆ ಮತ್ತೆ ಅದನ್ನು ನೆಟ್ಟು ಅದನ್ನು ಬೆಳೆಸಿ ಪೋಷಿಸಿ ಅದನ್ನು ತಗೊಂಡು ಅದನ್ನು ಬಳಸ್ತಕ್ಕಂಥ ಒಂದು ವಿಧಾನವನ್ನು ಇಟ್ಟಿದ್ದಾನೆ. ಮೆಣಸಿಕಾಯಿ ಅಂತದ ತುಂಬ ಖಾರ, ಹೌದಾ? ಸ್ಟೀವಿಯಾ ಅಂತದ ತುಂಬ ಸಿಹಿ, ಬೇವು ಅದು ತುಂಬ ಕಹಿ, ಎಷ್ಟು ಮಧುರ. ಎಲ್ಲ ಷಡ್ರಸಗಳನ್ನು ಪರಮಾತ್ಮ ನಮ್ಮ ಮುಂದೆ ಇಟ್ಟಿದ್ದಾನೆ. ಅದ್ಭುತ ಶಕ್ತಿ. ನಾವು ಬಳಸ್ತಕ್ಕಂಥ ಮಸಾಲೆ ಪದಾರ್ಥದೊಳಗನ ನಮ್ಮನ್ನು ಮಂತ್ರ ತಂತ್ರ ಯಂತ್ರಗಳಿಂದ ಮತ್ತು ಶತ್ರುಗಳ ಕಾಟದಿಂದ ಬಚಾವ್ ಮಾಡಲಿಕ್ಕೆ ಶಕ್ತಿಯನ್ನು ತುಂಬಿದ್ದಾನೆ ಮಸಾಲೆ ಪದಾರ್ಥಗಳಲ್ಲಿ. ಜಾಯಿಕಾಯಿ, ಪಟಕ, ಕಲ್ಲುಪ್ಪು, ಕೆಂಪು ಉಪ್ಪು, ಏನು ಅದ್ಭುತ ರೀ ಪ್ರತಿಯೊಂದರಿಗೂ ಕೂಡ.
ಜಾಜಿಕಾಯಿ ಎಷ್ಟು ಅದ್ಭುತ ಶಕ್ತಿ ಇದೆ ಗೊತ್ತಾ? ಪಟಕದಲ್ಲಿ ಎಷ್ಟು ಶಕ್ತಿ ಇದೆ ಗೊತ್ತಾ? ಪಟಕ ಅಂದರೆ ನೀವು ಪಟಕ ಅಂದರೆ ಏನಂತ ಕೇಳ್ತೀರಪ್ಪ ನೀವು? ಪಟಕ ಅಂದರೆ ಅದೊಂದು ಒಂದು ಲವಣ, ಸೃಷ್ಟಿಯಿಂದ ನಿರ್ಮಿತವಾದಂಥ ಒಂದು ಸಹಜ ಲವಣ, ಹೌದಾ? ಪಟಕ, ಸೈಂಧವ ಲವಣ, ಪಟಕ, ಆನಂತರ ಪಾದರ ಲವಣ ಅಂತಾರೆ, ಅದು ಬ್ಲ್ಯಾಕ್ ಸಾಲ್ಟ್ ಅಂತಾರೆ. ಹೀಗೆ ಈ ಪಟಕದೊಳಗೆ ಎಷ್ಟು ಅದ್ಭುತ ಶಕ್ತಿ ಇದೆ, ಸೈಂಧವ ಲವಣದ ಎಷ್ಟು ಶಕ್ತಿ ಇದೆ ನಿಮ್ಗೆ ಗೊತ್ತಾ? ಕಾರಣ ಭಾಳ ವಿಚಾರ ಮಾಡಬೇಡಿ. ನಾನು ಹೇಳ್ತೀನಿ, 10 ಗ್ರಾಮ್ ಏಲಕ್ಕಿ, 10 ಗ್ರಾಮ್ ಲವಂಗ, 10 ಗ್ರಾಮ್ ದಾಲ್ಚಿನ್ನಿ, ಇವನ್ನ ಚೂರ್ಣವನ್ನಾಗಿ ಮಾಡಿಕೊಳ್ಳಿ. ಅದಕ್ಕಿಂತ ಮುಂಚೆ ಒಂದು 50 ಗ್ರಾಮ್ನಷ್ಟು, 30ರಿಂದ 50 ಗ್ರಾಮಿನಷ್ಟು ಶುದ್ಧ ಅರಿಶಿನ ಚೂರ್ಣವನ್ನು, ಪುಡಿಯನ್ನು ನೀವೇ ಮೊದಲು ತಯಾರು ಮಾಡಿಟ್ಕೊಳ್ಳಿ. ಹೊರಗಿನದು ತರಬೇಡಿ. ಹೊರಗಿನದು ಯಾವುದೇ ತಂದರೂ ಅದಕ್ಕೆ ಗ್ಯಾರಂಟಿ ಇಲ್ಲ. ಅವ್ರು ಏನು ಹಾಕಿಕೊಟ್ಟಿರ್ತಾರೋ, ಎಷ್ಟು ಕೃತ್ರಿಮ ಇದೆಯೋ ಗೊತ್ತಿಲ್ಲ. ಅದನ್ನು ಬಳಸಿದಾಗ ನಿಮಗೆ ಫಲಿತಾಂಶ ಸಿಗೋದಿಲ್ಲ. ಕಾರಣ, ಮನೆಯೊಳಗೆ ಅರಿಶಿನ ಕೊಂಬು ಅಂತೀವಿ ನಾವು. ಅರಿಶಿನ ಬೇರನ್ನು ತಂದು ಅದನ್ನು ಸ್ವಲ್ಪ ನೆನೆ ಹಾಕಿ ಅದನ್ನು ಕುಟ್ರಿ, ಅದನ್ನು ಒಣಗಿಸ್ರಿ, ಅದನ್ನೇ ಮಿಕ್ಸಿಯೊಳಗೆ ಹಾಕೋರಿ, ಶುದ್ಧವಾದ ಅರಿಶಿನ ಪುಡಿ ತಯಾರಾಗುತ್ತೆ. ಅದನ್ನು ಚಾನಸ್ರಿ, ಸೋಸ್ರಿ, ಸೋಸಿ 30ರಿಂದ 50 ಗ್ರಾಮು. ಇಲ್ಲಿ 10 ಗ್ರಾಮು, 10 ಗ್ರಾಮ್, 10 ಗ್ರಾಮು. ಏನನ್ನ? 10 ಗ್ರಾಮ್ ಲವಂಗ, 10 ಗ್ರಾಮ್ ಏಲಕ್ಕಿ, 10 ಗ್ರಾಮ್ ದಾಲ್ಚಿನ್ನಿ, ಇದೆಲ್ಲ ಕುಟ್ಟಿ ಪುಡಿ ಮಾಡಿದಕ್ಕೂ ಸೇರಿಸ್ರಿ, ದೈವಿಕ ಚೂರ್ಣ ಆತರಿ. ಇದು ಲೋಕಲ್ ನಿಮಗಾಗಿ. ಆದರೆ ಇನ್ನೊಂದು ಆಶ್ರಮದ ದೈವಿಕ ಚೂರ್ಣದ ಅದ್ರ ಬಗ್ಗೆ ನಾನು ಹೇಳಲ್ಲ. ಯಾಕಂದರೆ ಅದರ ಕೂಡ ಈ ದೈವಿಕ ಚೂರ್ಣದ ಕೂಡ ಆದಿ ದೈವಿಕ ಚೂರ್ಣವನ್ನು ತಯಾರು ಮಾಡ್ತೀವಿ ನಾವು. ಅದು ಅಲಭ್ಯ ಬೇರುಗಳನ್ನು ಅದರ ಕೂಡಿಸ್ತೀವಿ ನಾವು. ಅದಕ್ಕೆ ಅದನ್ನು ನಿಮ್ಮ ಇದರಲ್ಲಿ ಹೇಳಕ್ಕೆ ಹೋಗೋದಿಲ್ಲ. ಯಾಕಂದರೆ ಮತ್ತೆ ತಲೆ ಕೆಡಿಸ್ಕೊತೀವಿ ನೀವು, ಅದೆಲ್ಲ ಸಿಗುತ್ತಾ, ಇದು ಸಿಗೋಲ್ಲ, ಅದು ಸಿಗೋದಿಲ್ಲ, ಅದು ಅಲಭ್ಯದ. ಕೇವಲ ಮೌಂಟ್ ಅಬುದೊಳಗೆ ಸಿಗುತ್ತಾ, ಆನಂತರ ಭೀಮ್ ತಲದಲ್ಲಿ ಸಿಗುತ್ತೆ ಹಿಮಾಲಯದೊಳಗೆ. ಇವೆರಡು ವಸ್ತುಗಳನ್ನು, ಇವೆರಡು ಸ್ಥಳಗಳನ್ನು ಬಿಟ್ಟರೆ ಅದು ಬೇರೆ ಕಡೆ ಅತ್ಯಂತ ಹುಡುಕಾಡಬೇಕು, ಭಾಳ ಹುಡುಕಾಡಬೇಕು. ಅಲ್ಲಿ ಸಹಜವಾಗಿ ಸಿಗುತ್ತೆ. ಅಂಥ ಬೇರುಗಳನ್ನು ಇದ್ರ ಕೂಡಿ ಕೂಡಿಸಿದ್ರೆ ಆದಿದೈವಿಕ ಚೂರ್ಣ ಆಗುತ್ತೆ, ಹೌದಾ? ಅದನ್ನು ಆಶ್ರಮದ ತಯಾರು ಮಾಡ್ತೀವಿ. ಆದರೆ ಭಾಳ ಕಾಸ್ಟ್ಲಿ ಆಗುತ್ತೆ. ಯಾಕಂದ್ರೆ ಅಲ್ಲಿಂದ ತರಿಸಿ ಅದನ್ನು ಸ್ವಲ್ಪ ಪ್ರಮಾಣ ಹಾಕಿದ್ರು ಕೂಡ ಸುಮಾರು ಇದು ಏನು ತಯಾರು ಮಾಡ್ತೀರಿ ಇದ್ರ 4 ಪಟ್ಟು ಜಾಸ್ತಿ ಆಗುತ್ತೆ ಅದ್ರ ಕಾಸ್ಟು. ಅದಕ್ಕಾಗಿ ನಾನು ಹೇಳಕ್ಕೆ ಹೋಗೋದಿಲ್ಲ. ಯಾಕಂದರೆ ನೀವು ಮಾಡಿ ಕಳಿಸ್ರಿ ಅಂತ ಎಷ್ಟೋ ಮಂದಿ ಕೇಳ್ತೀರಿ. ಅದ್ರ ಕಾಸ್ಟ್ ಎಷ್ಟಾಗುತ್ತಪ್ಪ ಅಂತ ನಾನು ಒಂದು 700 ರೂಪಾಯಿ ಆಗುತ್ತಪ್ಪ ಅಂದ್ರೆ ಅಯ್ಯೋ ಇವ್ರು ರೊಕ್ಕ ಹಿರಿಯಕ್ಕೆ ನಿಂತರು ಅಂತ ಅನ್ಕೋತೀರಿ ನೀವು. ಅದಕ್ಕಾಗಿ ಇವೆಲ್ಲ ಉಸಾಬರಿ ಬೇಡ ಅಂತಕೊಂಡು ನಾನು ಹೇಳಿಕ್ಕೆ ಹೋಗೋದಿಲ್ಲ. ಆದರೆ ನಾನು ಇವತ್ತು ದೈವಿಕ ಚೂರ್ಣ ಮನೆಯಲ್ಲೇ ನೀವು ಮಾಡಿಕೊಳ್ತಕ್ಕಂಥ ದೈವಿಕ ಚೂರ್ಣ ಅದರಲ್ಲೂ ಕೂಡ ಅತ್ಯಂತ ಪಾವರ ಅದು.
ಅಲ್ಲಿ ನೀವು ಮಾಡಿಕೊಂಡಂಥ ದೈವಿಕ ಚೂರ್ಣದೊಳಗೆ 70ರಿಂದ 80% ಶಕ್ತಿಯನ್ನು ನೀವು ಕಾಣೋದಾದರೆ, ಇಲ್ಲಿ ನಾವು ಆಶ್ರಮದಲ್ಲಿ ತಯಾರು ಮಾಡಿ ಆ ಆದಿದೈವಿಕ ಚೂರ್ಣವನ್ನು ತಯಾರು ಮಾಡಿಕೊಟ್ರಪ್ಪ ಅಂದ್ರೆ 100% ಆಗುತ್ತೆ ಇಷ್ಟೇ. ಆದರೆ ಇದ್ರ ಸಲುವಾಗಿ ತಲೆ ಕೆಡಿಸೋಬೇಡ್ರಿ, ದಯವಿಟ್ಟು ಹೇಳ್ತೀನಿ. ನಿಮ್ಮ ಸಲುವಾಗಿ, ನಿಮ್ಮ ಅನೇಕ ಸಮಸ್ಯೆಗಳ ಪರಿಹಾರಕ್ಕಾಗಿ ನೀವು ಮಾಡಲೇಬೇಕು. ಈ ದೈವಿಕ ಚೂರ್ಣವನ್ನು ಮನೆಯಲ್ಲಿ ಮಾಡಿಕೊಡಿ. ನಿಮ್ಮಲ್ಲಿ ಸಿಗುತ್ತಾ ಅಂತ ಕೇಳಬೇಡಿ. ಯಾಕಂದರೆ ಸುಮಾರು ಒಂದು 20, 30, ಒಂದು 150, ಒಂದು 150ರಿಂದ 200 ರೂಪಾಯಿದಲ್ಲಿ ಸಿಗೋದನ್ನು ಯಾಕೆ ಸುಮ್ಮನೆ ಮನೆಯಲ್ಲಿ ಒಂದು 10 ನಿಮಿಷಕ್ಕೆ ಕೆಲಸದ್ದು ಮಾಡಿಟ್ಕೊಂಡ್ರೆ ಎಷ್ಟು ಕೆಲಸಕ್ಕೆ ಬರುತ್ತೆ ಗೊತ್ತಾ ನಿಮಗೆ? ನೀವು ದಯವಿಟ್ಟು ಪ್ರತಿಯೊಬ್ಬರು ತಗೋರಿ ಅದನ್ನು, ಪ್ರತಿಯೊಬ್ಬರು ಮಾಡಿಕೊಳ್ಳೇಬೇಕು, ಮಾಡಿಕೊಳ್ಳೇಬೇಕು. ಇದು ಅತಿ ಅವಶ್ಯದ. ನಿಮ್ಮ ಸಾವಿರಾರು ಪ್ರಾಬ್ಲಮ್ಮಿಗೆ ನಾ ಮೊದಲೇ ಅದರಲ್ಲಿ ಸ್ಪಷ್ಟವಾಗಿ ಮತ್ತೊಮ್ಮೆ ಕೇಳಿರ್ಬೇಕಾದ್ರೆ ಸ್ಪಷ್ಟವಾಗಿ ಹೇಳಿದ್ದೀನಿ. ಈ ದೈವಿಕ ಚೂರ್ಣವನ್ನು ಸ್ವಲ್ಪ ಕೈಯ ಹಾಕ್ಕೊಂಡು ನಳದ ಬುಡಕ್ಕೆ ಹಿಡಿದು ಸಂಕಲ್ಪ ಮಾಡಿಕೊಂಡು ನನ್ನೆಲ್ಲ ನೆಗೆಟಿವಿಟಿ ಹೋಗ್ಯದ, ನನ್ನೆಲ್ಲ ಕಷ್ಟಗಳು ಹೋಗ್ಯಾವ ಅಂತಿಕೊಂಡು ಅದರ ಬಿಟ್ರಪ್ಪ ಅಂದ್ರೆ ನಿಮ್ಮದೆಲ್ಲ ಪರಿಹಾರ ಆಗುತ್ತೆ. ಸಮಸ್ಯೆಗಳು, ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಹೊರಗೆ ನಿಂತು ಬಾಗ ಹಿಂಗೆ ಉದಿದ್ರಪ್ಪ ಅಂತಂದ್ರೆ ಮನೆಯೊಳಗೆ ನೆಗೆಟಿವಿಟಿ ಹೋಗುತ್ತದೆ. ಒಂದ ಎರಡ ಒಂದು ಜಳಕ ಮಾಡೋ ನೀರಿನೊಳಗೆ ಒಂದು ಸ್ವಲ್ಪ ಒಂದು 2 ಚಮಚೆ ಹಸಿ ಹಾಲು, 2 ಚಮಚೆ ಹಸಿ ಹಾಲು, ಒಂದಿಷ್ಟು ಪಚ್ಚ ಕರ್ಪೂರ, ಆ ನಂತರ ಒಂದು ಅರ್ಧ ಚಮಚ ದೈವಿಕ ಚೂರ್ಣವನ್ನು ಹಾಕೊಳ್ಳಿ. ಎಷ್ಟು ಅದ್ಭುತ ರೀ! ಎಲ್ಲ ಆಗುವ ಕೆಲಸಗಳು ಆಗ್ತವ. ನೀವು ಯಾವುದೇ ಒಂದು ಅದ್ಭುತ ಕೆಲಸಕ್ಕೆ ಹೊಂಟಿದ್ದೀರಿ, ಆ ಕಡೆ ಹಸಿರಿನ ಆಚೆ ಈಚೆ ದೈವಿಕ ಚೂರ್ಣ ಇಟ್ಟು ಕಿಸೆಯೊಳಗೆ ಒಂದಿಷ್ಟು ಒಂದು ಒಂದು ಸಣ್ಣ ಪಾಕೆಟ್ನ ಇಟ್ಕೊಂಡು ಹೋಗ್ರಿ, ಮಜಾ ನೋಡ್ರಿ ನೀವು ಬೇಕಾರೆ. ಅದಕ್ಕೆ ಯಾಕೆ ಇಟ್ಕೋಬಾರ್ದು? ಇದು ನೀವೇನು ಕಷ್ಟದ? ನಾ ಹೇಳಿದ್ರೆ ಸಹಿತ ಖಂಡಿತವಾಗಿ ನನಗೆ ಗೊತ್ತದ, ನೀವು ಅದನ್ನು ಮಾಡಿಲ್ಲ. ಕೇಳ್ತೀರಿ, ಗುರುಗಳ ಭಾಳ ಚಲೋ ಹೇಳಿದ್ರಿ ಅಂತೀರಿ, ಮುಂದೆ ಏನು ಮಾಡೋದಿಲ್ಲ. ನಾನೇನು ಹೇಳ್ತೀನೋ ಅದು do it your self ಅಂತ ತಿಳ್ಕೊಂಡು ನೀವು ಮಾಡಿ ನೋಡಿ. ನೀವು ಬರೀ ಕೇಳ್ತೀರಿ, ಕೇಳುಗರಿದ್ದೀರಿ, ಬಟ್ ಮಾಡುಗರಿಲ್ಲ. ಸೊ ದಯವಿಟ್ಟು ನಾನೇನು ಹೇಳ್ತೀನೋ ನಿಮ್ಮ ಒಳ್ಳೆಯದಕ್ಕಾಗಿ ಹೇಳ್ತೀನಿ, ನಿಮ್ಮ ಅನೇಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಹೇಳ್ತೀನಿ. ಆದ ಕಾರಣ ಇದನ್ನು ದೈವಿಕ ಚೂರ್ಣವನ್ನು ಮಾತ್ರ ಮಾಡಿಟ್ಟುಕೊಳ್ಳಲೇಬೇಕು ನೀವು. ಈ ವಿಷಯದಲ್ಲಿ ಮಾತ್ರ ನನ್ನ ಮಾತಿನಂತೆ ಕೇಳ್ರಿ ಮತ್ತು ನಡೀರಿ. ದೈವಿಕ ಚೂರ್ಣ ಇಟ್ಕೋರಿ. ನಾ ಪದೇ ಪದೇ ದೈವಿಕ ಚೂರ್ಣ ಹಾಕ್ರಿ, ದೈವಿಕ ಚೂರ್ಣದಿಂದ ಮಾಡಿ ಅಂದಾಗ ನಿಮ್ಗೆ ಆ ದೈವಿಕ ಚೂರ್ಣ ಹೆಲ್ಪ್ ಆಗುತ್ತೆ. ಇಟ್ಕೊಳ್ತೀರಾ? ಏನು ಕಷ್ಟದ ನಿಮಗೆ? ಬರೀ ಒಂದಿಷ್ಟು ಏಲಕ್ಕಿ ತೊಂಬರ್ರಿ, 10 ಗ್ರಾಮ್ ಏಲಕ್ಕಿ, 10 ಗ್ರಾಮ್ ಲವಂಗ, 10 ಗ್ರಾಮ್ ದಾಲ್ಚಿನ್ನಿ ರೀ. ಏನು ಕಷ್ಟದ? ಇದನ್ನು ಚೂರ್ಣ ಮಾಡಿರಿ, ಹೆಣ್ಮಕ್ಳಿಗೆ ಹೇಳ್ರಿ, ಮಿಕ್ಸಾಗ ಹಾಕಿ ಕೊಟ್ಬಿಡ್ತಾರೆ, ಮತ್ತೆ ಮುಗೀತಪ್ಪ. ಇದ್ರ ಕೂಡ ಅರಿಶಿನ ಪುಡಿ, ಶುದ್ಧ ಅರಿಶಿನ ಪುಡಿ ಕೂಡಿಸಿ ಕೊಟ್ಬಿಟ್ರಿ, ಇಟ್ಕೋರಿ. ಎಲ್ಲೋ ಕೆಲಸಕ್ಕೆ ಹೋಗ್ತೀರಿ, ಎಲ್ಲೋ ವಾಗ್ವಾದ ಮಾಡ್ತೀರಿ, ಲೆಕ್ಚರ್ ಕೂಡ ಹೋಗ್ತೀರಿ, ಎಷ್ಟು ಕೆಲಸಕ್ಕೆ ಬರುತ್ತೀರದು?
ನಾ ಮತ್ತೆ ಹೇಳ್ತೇನಂತೆ ನಿಮಗೆ, ದೈವಿಕ ಚೂರ್ಣದ ಬಗ್ಗೆ ವಿಸ್ತಾರವಾಗಿ ಹೇಳ್ತೇನಂತ. ಸದ್ಯಕ್ಕೆ ಮಾತ್ರ ನೀವು ದೈವಿಕ ಚೂರ್ಣ ಮಾಡಿಕೊಂಡು ಇಟ್ಕೊಳ್ಳೇಬೇಕು. ಸಮಸ್ಯೆಗಳನ್ನ ಹೇಳ್ತೀರಿ, ತುಂಬ ಪರಿಣಾಮಕಾರಿಯಾದ ಫಲಿತಾಂಶ ನಿಮಗೆ ಸಿಗಬೇಕು ಅಂದರೆ ದೈವಿಕ ಚೂರ್ಣ ನಿಮ್ಮ ಹತ್ರ ಇರಲೇಬೇಕು. ಇದನ್ನು ಹೇಳಿದ್ದೀನಿ, ಇಷ್ಟು ಒತ್ತಡ ಕೊಟ್ಟು ನಾ ಹೇಳಿಲ್ಲ. ಅದರಲ್ಲಿ ನೀವು ಉಡಾಫೆ ಮಾಡಿರಿ, ಅದನ್ನು ಬಿಟ್ಟಿರಿ ಮಾಡೋದು. ಅದಕ್ಕೆ ಹೇಳ್ತೀನಿ, ಮತ್ತೆ ಮತ್ತೆ ಹೇಳ್ತೀನಿ, ದೈವಿಕ ಚೂರ್ಣ ನಿಮ್ಮಲ್ಲಿ ಇರಲಿ. ನಾನು ಅವಾಗವಾಗ ನನ್ನ ಯೂಟ್ಯೂಬ್ನೊಳಗೆ ನಿಮ್ಮ ಅನೇಕ ಸಮಸ್ಯೆಗಳ ಪರಿಹಾರಕ್ಕಾಗಿ ದೈವಿಕ ಚೂರ್ಣವನ್ನು ಬಳಸಿ ಅಂತ ಹೇಳ್ತೀನಲ್ಲ, ಆವಾಗ ಅದನ್ನು ಬಳಸಕ್ಕೆ ಬರ್ತದೆ. ಆದ ಕಾರಣ ಇಟ್ಟುಕೊಳ್ಳಿ. ಮತ್ತೆ ಬೇಕಾದ್ರೆ ಇಲ್ಲಿ ನನ್ನ ಕಡೆ ಬಂದಾಗ ಅಥವಾ ಇನ್ಮೇಲೆ ಸ್ವಲ್ಪ ಆನ್ಲೈನ್ ಕ್ಲಾಸ್ ಮಾಡಿ ಗಂಟು ಬಿದ್ದಾರೆ, ಅದ್ರ ಬಗೆಗೆ ಏನಾದರೂ ಏನು ಸ್ವಲ್ಪ ಅದನ್ನು ಆನ್ಲೈನ್ ಕ್ಲಾಸ್ ಮಾಡಬೇಕು ಅನ್ನಿಸಿದಾಗ ಅಥವಾ ಏನಾದರೂ ನಾನು ಮನಸ್ಸು ಪಟ್ಟು ಅದನ್ನು ಮಾಡಿದಾಗ ಅದ್ರ ಬಗ್ಗೆ ಇನ್ನೂ ನಿಖರವಾಗಿ ನಾನು ತಿಳಿಸ್ತೇನಂತೆ. ಸೊ ಯಂತ್ರ ಮಂತ್ರ ತಂತ್ರಗಳ ಕ್ಲಾಸನ್ನು ಕೂಡ ನೇರವಾಗಿ ಆಶ್ರಮದಲ್ಲಿ ಬಹಳ ದಿನಗಳ ನಂತರ ಮಾಡಬೇಕಂತ ಅನಿಸೈತಿ. ನೋಡೋಣಂತೆ. ಸದ್ಯಕ್ಕೆ ದೈವಿಕ ಚೂರ್ಣವನ್ನು ಮಾಡಿಕೊಂಡು ಇಟ್ಕೋರಿ. ಇನ್ನು ಆದಿದೈವಿಕ ಚೂರ್ಣವನ್ನು ಮಾಡ್ಕೋಬೇಕಂತಂದ್ರೆ ಆ ಕೆಲವೊಂದು ವಸ್ತುಗಳದಾವ, ಭಾಳ ಕಾಸ್ಟ್ಲಿ ಆಗುತ್ತೆ. ಭಾಳ ಕಾಸ್ಟ್ಲಿ ಅಂದರೆ ಸಹಿತ ಒಂದು 60 ಗ್ರಾಮ್, 50ರಿಂದ 60 ಗ್ರಾಮಿಗೆ 1.5 ತಿಂಗಳಾಗುತ್ತೆ ಅದು ನಿಮಗೆ. ಅದಕ್ಕೆ ಸುಮಾರು 700ರಿಂದ 700 ರೂಪಾಯಿ ಖರ್ಚಾಗುತ್ತೆ. ಇದಕ್ಕಾದರೆ ಒಂದು 200, ಅದಕ್ಕೆ ಸುಮ್ಮನೆ ಏಕ್ದಮ್ ಕಾಸ್ಟ್ಲಿ ಆಗುತ್ತದೆ. ಅದಕ್ಕೆ ನಾ ಹೇಳಕ್ಕೆ ಹೋಗಿಲ್ಲ, ಯಾಕಂದ್ರೆ ನಿಮ್ಮ ರೊಕ್ಕದ ಪ್ರಶ್ನೆ ಬಂದಾಗ ಗುರುಗಳು ಕೆಟ್ಟವ್ರು ಮಾಡಿಬಿಡ್ತೀರಿ ನೀವು. ಅದಕ್ಕೆ ಅದ್ರ ಬಗ್ಗೆ ನಾ ಹೇಳಕ್ಕೆ ಹೋಗಿಲ್ಲ. ಇನ್ನು ರೊಕ್ಕ ಸ್ವಲ್ಪ ಹೋದ್ರೆ ಹೋಗಲಿ, ನಮಗೆ ಮಾಡಿಕೊಡ್ರಿ ಅನ್ನೋದಾದರೆ ಶುದ್ಧ ಮನಸ್ಸಿನಿಂದ ಅಂಥವ್ರನ್ನ ಬೇಕಾದ್ರೆ ಮಾಡಿಸಿಟ್ಟಿರ್ತೀನಿ ಅಂತ ಇಲ್ಲಿ ಬಂದಾಗ ಒಯ್ಯೂರಂತೆ. ಆದರೆ ಅದು ಬೇಕಾದಾಗ ಮುಂಚಿತವಾಗಿ ನಾನು ತಿಳಿಸ್ಬೇಕಿಷ್ಟೇ. ಸೊ ಇಷ್ಟು ಹೇಳಿ ದೈವಿಕ ಚೂರ್ಣ ಇಟ್ಕೋರಿ. ಇನ್ನು ಮುಂದೆ ಬರ್ತಕ್ಕಂಥವು ಎಲ್ಲರಲ್ಲೂ ಕೂಡ ಈ ದೈವಿಕ ಚೂರ್ಣ ಇರ್ತಕ್ಕಂಥ ಫಲಿತಾಂಶವನ್ನು, ಪರಿಹಾರವನ್ನು ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕಾಗಿ ದಯವಿಟ್ಟು ಇದು ಮಾಡಿಕೊಳ್ಳಿ. ಶ್ರೀ ಗುರುದೇವ್ ನಿಮಗೆ ಒಳ್ಳೆಯದಾಗಲಿ.